ಸಾಂಸ್ಕೃತಿಕ ನಗರಿ ಶ್ರದ್ಧಾ ಕೇಂದ್ರ ಚಾಮುಂಡಿ ಬೆಟ್ಟದಲ್ಲಿ ಇನ್ನೇನು ನಮ್ಮ ಆಷಾಢ ಮಾಸದ ಪೂಜೆಗಳು ಶುರುವಾಗ್ತಾ ಇದೆ. ನಾನು ಎಲ್ಲ ಭಕ್ತಾದಿಗಳಲ್ಲಿ ತಾಯಂದಿರಲ್ಲಿ ವಿನಂತಿಸ್ತೀನಿ, ಏನಂದ್ರೆ ನಾವು ದೇವಸ್ಥಾನಕ್ಕೆ ಬರಬೇಕಾದ್ರೆ ಮೈ ತುಂಬ ಉಡುಗೆಗಳನ್ನ ತೊಡ್ಕೊಂಡು ಶ್ರದ್ಧೆಯಿಂದ ಬರಬೇಕು. ತಾಯಿ ಶಕ್ತಿದೇವಿ ಚಾಮುಂಡೇಶ್ವರಿ ದರ್ಶನ ನಾವೆಲ್ಲ ಶ್ರದ್ಧೆಯಿಂದ ಆಧ್ಯಾತ್ಮಿಕವಾಗಿ ದರ್ಶನವನ್ನ ಮಾಡಬೇಕು. ತುಂಡು ಉಡುಗೆಯನ್ನು ಉಟ್ಟು ದೇವಸ್ಥಾನಕ್ಕೆ ಬಂದಾಗ ನಮ್ಮ ಮನಸ್ಸನ್ನು ಚಂಚಲತೆಯನ್ನು ಮಾಡುವ ದೃಷ್ಟಿಯಿಂದ ನಾವು ಅದನ್ನ ಬಹಿಷ್ಕಾರ ಮಾಡಿ ಮೈತುಂಬ ಉಡುಗೊರೆಯನ್ನು ಹಾಕಿ ಶ್ರದ್ಧಾ ಕೇಂದ್ರವಾಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ನಾವು ಬರಬೇಕು, ಭಕ್ತಿಯಿಂದ ಅಮ್ಮನನ್ನು ಪೂಜಿಸಬೇಕಂತ ಎಲ್ಲಾ ಭಕ್ತಾದಿಗಳಲ್ಲಿ, ತಾಯಂದಿರಲ್ಲಿ, ಸಹೋದರ ಸಹೋದರಿಯರಲ್ಲಿ ವಿನಂತಿಸ್ತೀನಿ.
ದಲ್ಲಿ ಎಲ್ಲ ನಮ್ಮ ಮಹಿಳೆಯರು ಒಂದು ತಕ್ಕವಾಗಿ ಮಹಾಲಕ್ಷ್ಮಿ ತರ ಸೀರೆ ಉಟ್ಕೊಂಡು ಯಾವುದೇ ಕಾರಣಕ್ಕೂ ಡ್ರೆಸ್ಸು, ಲೆಗ್ಗಿಂಗ್ಸು, ಜೀನ್ಸು ಇವೆಲ್ಲ ಬಿಟ್ಟು ಇಲ್ಲ ಅಚ್ಚುಕಟ್ಟಾಗಿ ಡ್ರೆಸ್ ಹಾಕೋ ಬನ್ನಿ, ಇಲ್ಲ ಸ್ಯಾರಿ ಉಟ್ಕೊಂಡು ಆ ತಾಯಿ ಚಾಮುಂಡೇಶ್ವರಿಗೆ ಎಲ್ಲರೂ ಕೃಪೆಯಾಗೋಣ. ನಮ್ಮ ಸಂಸ್ಕೃತಿ ಕನ್ನಡ ಸಂಸ್ಕೃತಿಲಿ ನಾವು ಕರ್ನಾಟಕರಾಗಿ ಎಲ್ಲ ಸಂಸ್ಕೃತಿ ಬೆಳೆಸೋಣ. ಎಲ್ಲರೂ ದಯಮಾಡಿ ಸ್ಯಾರಿ ಅಚ್ಚುಕಟ್ಟಾಗಿ ಡ್ರೆಸ್ ಹಾಕೋ ಬನ್ನಿ. ಲೆಗಿಂಗ್ಸು, ಜೀನ್ಸು ಇದೆಲ್ಲ ಹಾಕೋ ಬರಬೇಡಿ. ದಯವಿಟ್ಟು ವೇಲು ಹಾಕಲ್ದಂಗೆ ಬರಬೇಡಿ. ದಯಮಾಡಿ ಇದೆಲ್ಲ ಪಾಲಿಸಿ. ಚಾಮುಂಡೇಶ್ವರಿಗೆ ಜೈ. ಮತ್ತೆ.